ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ಸೂಪರ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಕೆಂಪು ಮೆಣಸಿನ್ಕಾಯಿ ರಂಜಕಾನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನಂತ್ರಿ. ಈ ವಿಧಾನದೊಳಗೆ ಒಂದ್ಸಲ ಕೆಂಪು ಮೆಣಸಿನ್ಕಾಯಿ ರಂಜಕಾನ ಮಾಡ್ಕೊತೀನಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ನಾನು ನೂರ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಕೆಂಪು ಮೆಣಸಿನ್ಕಾಯಿನ ತೊಗೊಂಡನ್ರಿ. ಇದು ಹಣ್ಣಾಗಿರುವಂಥದ್ದು. ಒಣ ಕೆಂಪು ಮೆಣಸಿನ್ಕಾಯಿನೂ ಯೂಸ್ ಮಾಡಿಕೊಂಡು ರಂಜಕ ಮಾಡ್ತಾರೆ. ಆದ್ರೆ ಇದು ಸೀಸನ್ ಒಳಗೆ ಮಾತ್ರ ಸಿಗೋದ್ರಿಂದ ಇದನ್ನು ಒಂದ್ಸಲ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಇಲ್ಲೇ ಮೆಣ್ಸಿನ್ಕಾಯಿನ ಎಲ್ಲನೂ ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ನಾನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡನ್ರಿ. ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡನ್ರಿ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹೆಸರು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತಾಗುವಷ್ಟು ಸಾಕ್ರಿ. ಈಗ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೇನ್ರಿ. ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡನ್ರಿ. ಬೆಲ್ಲ ಹಾಕೋದ್ರಿಂದ ಖಾರ ಮತ್ತು ಸ್ವೀಟ್ ಬ್ಯಾಲೆನ್ಸ್ಡ್ ಆಗಿರ್ತೈತಿ, ಟೇಸ್ಟ್ ಮಸ್ತ್ ಅನ್ನಿಸ್ತೈತಿ ರೀ ರಂಜ್ಗಾಕ. ಹಂಗೆ ಈಗ ಒಂದು ಎರಡು ಲಿಂಬೆ ಹಣ್ಣಿನ ಹಿಂಡ್ಕೊಂಡ್ಬಿಟ್ಟು ರಸನ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಸ್ವಲ್ಪನೂ ನೀರು ಹಾಕ್ದಂಗೆ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ ಈ ರೀತಿಯಾಗಿ ಪೇಸ್ಟ್ ಆಗೈತಿ. ಇದ್ರೊಳಗೆ ಒಂದು ಮೆಣ್ಸಿನ್ಕಾಯಿ ಪೀಸೂ ಇಲ್ಲ ರೀ, ಒಂದು ಮೆಣ್ಸಿನ್ಕಾಯಿ ಬೀಜನೂ ಉಳ್ದಿಲ್ಲ ರೀ. ಆ ರೀತಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ನೋಡ್ತಿರ್ಬೋದು ರೀ ಎಷ್ಟು ಚಂದ ಕಾಣತೈತಿ. ಈಗ ಇದನ್ನು ಜಸ್ಟ್ ಒಂದು ಒಗ್ಗರಣೆ ಹಾಕ್ಕೊಳತ್ತೇನೆ ರೀ. ರಂಜಕಾನು ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಒಳಗೆ ಮಾಡ್ತಾರೆ. ಇದು ಸಿಂಪಲ್ ಆಗಿರುವಂಥ ರಂಜಕ ರೀ. ಈಗ ಇದಕ್ಕೆ ಒಂದು ಕಡಾಯಿ ಒಳಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಹಿಂಗೆ ಹಾಕೇನಿ ರೀ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ರುಬ್ಬಿರುವಂಥ ಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳತ್ತೇನೆ ರೀ. ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ರೆಡಿ ಆಗ್ತೈತೆ ರೀ. ಹಂಗೆ ವರ್ಷ ಪೂರ್ತಿನೂ ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಕೊಂಡು ಸ್ಟೋರ್ ಮಾಡ್ಬೋದು ರೀ. ಸ್ವಲ್ಪ ಉಪ್ಪು ಕಡಿಮೆ ಅನ್ಸತ್ತೈತೆ ರೀ, ಅದಕ್ಕೆ ಇನ್ನೂ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೇನಿ ರೀ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿ ಮಾಡೋದ್ರಿಂದ ಎಣ್ಣೆ ಹಾಕಿ ಇದನ್ನು ಬಿಸಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ದಿನ ರಂಜಕ ಬರ್ತೈತೆ ರೀ ಅಂತಷ್ಟೇ ರೀ. ಇದನ್ನು ನೀವು ಮ್ಯಾಲೆನೂ ಇಟ್ಕೊಂಡು ತಿನ್ಬೋದು ರೀ, ಇಲ್ಲಾಂದ್ರೆ ಫ್ರಿಜ್ ಒಳಗೂ ಇಟ್ಕೊಳ್ಬೋದು ರೀ. ಕೆಂಪು ಒಣಮೆಣ್ಸಿನ್ಕಾಯ್ದಿಂದ ರಂಜಕ ಮಾಡ್ಕೊಳ್ಬೋದು ರೀ. ಆದ್ರೆ ಅದು ಯಾವಾಗ ಬೇಕಾದ್ರೂ ಸಿಗ್ತೈತಿ ಒಣಮೆಣ್ಸಿನ್ಕಾಯಿ. ಆದ್ರೆ ಸೀಸನ್ ವೈಸ್ ಅಂದ್ರೆ ಈ ಹಸಿ ಕೆಂಪು ಮೆಣ್ಸಿನ್ಕಾಯಿ ಏನು ಸಿಗ್ತೈತಲ್ಲ ರೀ, ಇದರಿಂದನೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುವಂಥ ರಂಜಕನ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಅಥವಾ ಐದು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡೇ ರಂಜಕ ರೆಡಿ ಆಗೈತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗ್ತೀನಂತೆ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.